ಹಾಯ್, ಹಲೋ, ನಮಸ್ತೆ friends, welcome back to the my channel Mr and Mrs Patil Kannada Vlogs. ಎಲ್ಲರೂ ಹೇಗಿದೆ ಸ್ನೇಹಿತರೆ? ಚೆನ್ನಾಗಿದ್ರೆ ಅನ್ಕೋತೀನಿ. ಈಗ ನಾನಿರೋ ಪ್ಲೇಸ್ ಬಂದು ಕದರಮಂಡಲಗಿ ಆಂಜನೇಯ ದೇವಸ್ಥಾನ. ಈ ದೇವಸ್ಥಾನ ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನಲ್ಲಿ ಬರುತ್ತೆ. ಇದು ಬ್ಯಾಡಗಿಂದ ಸುಮಾರು ಒಂದು 4 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ. ಹಾಗೆ ಈ ದೇವಸ್ಥಾನ ಮತ್ತು ದೇವರ ವಿಶೇಷತೆ ನಿಮಗೆ ತಿಳಿಸ್ಬೇಕಪ್ಪ ಅಂದರೆ, ಕರ್ನಾಟಕದಲ್ಲಿರುವಂತಹ ಬಹುತೇಕ ಆಂಜನೇಯ ದೇವಸ್ಥಾನದಲ್ಲಿ ಸಿಗುವಂತಹ ಆಂಜನೇಯ ಮೂರ್ತಿ ನಿಮಗೆ ಸೈಡ್ ಮುಖ ಇರುವಂಥದ್ದು ನೋಡೋಕೆ ಸಿಗುತ್ತೆ. ಬಟ್ ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಎದುರು ಮುಖ ಹೊಂದಿರುವಂತಹ ಆಂಜನೇಯನ ನೀವು ಇಲ್ಲಿ ನೋಡ್ಬೋದು. ಹಾಗೆ ಈ ದೇವಸ್ಥಾನನ ಅರ್ಜುನನ ಕೊನೆಯ ಮೊಮ್ಮಗ ಜನ್ಮೇಜಯ ಎಂಬ ರಾಜ ಸ್ಥಾಪನೆ ಮಾಡಿದಾನೆ ಅಂತ ಹೇಳ್ತಾರೆ. ಇದೊಂದು ಪಾಂಡವರ ಕಾಲದ ದೇವಸ್ಥಾನ. ಹಾಗೆ ಪಾಂಡವರ ಕಾಲದಲ್ಲಿ ಬರುವಂತಹ ರಾಮಾನುಜಾಚಾರ್ಯರು ಪರಮೇಶ್ವರನಿಂದ ವರ ಪಡೆದಿರುವಂತಹ ಸೂರ್ಯ ಸಾಲಿಗ್ರಾಮವನ್ನು ಈ ಹನುಮನ ಕಣ್ಣಿನಲ್ಲಿ ಅಳವಡಿಸಿದಾರಂತೆ. ಹಾಗಾಗಿ ಇದರ ಪ್ರಭಾವದಿಂದ ಇಲ್ಲಿಗೆ ಬಂದು ಬೇಡಿಕೊಳ್ಳುವಂತಹ ಭಕ್ತರ ಇಷ್ಟಾರ್ಥ ನೆರವೇರುತ್ತೆ ಅಂತ ಇಲ್ಲಿಯ ನಂಬಿಕೆ. ಹಾಗೆ ಇಲ್ಲಿ ಶ್ರಾವಣ ಮಾಸ ಮತ್ತು ಅಧಿಕ ಮಾಸದಲ್ಲಿ ಲಕ್ಷಾಂತರಗಟ್ಟಲೆ ಜನ ಬಂದು ದರ್ಶನ ಮಾಡ್ತಾರೆ ಅಂತ ಹೇಳ್ತಾರೆ. ಇಲ್ಲಿನ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಇಲ್ಲಿ ಬಂದು ನೀವೇನೇ ಹರಕೆ ಮಾಡ್ಕೊಂಡ್ರು ನೆರವೇರುತ್ತಂತೆ. ಇಲ್ಲಿಯ ನಂಬಿಕೆ ಇದೆ. ನೀವು ಬಂದು ಒಂದ್ಸಲ ಭೇಟಿ ಕೊಡಿ ಸ್ನೇಹಿತರೆ. ಈಗ ನೋಡ್ತಿದ್ರಲ್ಲ, ಇದು ದೇವಸ್ಥಾನದ ಗೋಪುರ. ನೋಡಿ, ಎಷ್ಟು ದೊಡ್ಡದಾಗಿ ಹಾಗೆ ಎಷ್ಟು ಸುಂದರವಾಗಿ ನಿರ್ಮಿಸಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ ಸ್ನೇಹಿತರೆ. ನೋಡಿ, ಇಲ್ಲಿರುವಂತಹ ಎರಡು ಆನೆಗಳು ಕೂಡ welcome ಮಾಡೋಕ್ಕೆ ನಮ್ಮನ್ನ ನಿಂತಿದ್ದಾವೆ ಅಂತ ಅನ್ನೋ ಹಾಗೆ ಇಷ್ಟು ಸುಂದರವಾದ ಆನೆಗಳನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ದೇವಸ್ಥಾನ ಹಾಗೂ ದೇವ್ರ ದರ್ಶನ ನಿಮಗೆ ವಿಡಿಯೋ ಮಾಡಕ್ ಬಿಟ್ಟರೆ ಮಾಡಿ ತೋರಿಸ್ತೀನಿ. ಈಗ ದೇವಸ್ಥಾನದ ಹೊರಗಡೆ ಭಾಗದಲ್ಲಿದ್ದೀನಿ. ಇಲ್ಲೆಲ್ಲ ನೋಡಿ ಅಂಗಡಿಗಳೆಲ್ಲ ಇದ್ದಾವೆ. ಇಲ್ಲಿ ಹಣ್ಣು, ಕಾಯಿ, ಆಮೇಲೆ ಮಾಲೆ, ದೇವ್ರಿಗೆ ಸಂಬಂಧಪಟ್ಟಂಥ ಎಲ್ಲ ವಸ್ತುಗಳು ಇಲ್ಲಿ ಸಿಗ್ತವೆ. ಅದು ನೀವು ಪರ್ಚೇಸ್ ಮಾಡ್ಬೋದು. ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ. ಎದುರುಗಡೆನೆ ಹಳೆಯ ಶಿಲಾಶಾಸನ ನಿಮಗೆ ನೋಡೋಕೆ ಸಿಗುತ್ತೆ. ಇದು ಪಾಂಡವರ ಕಾಲದ ದೇವಸ್ಥಾನ, ಪುರಾತನ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ಶಾಸನ ನಿಮಗೆ ನೋಡೋಕೆ ಸಿಗುತ್ತೆ. ಈಗ ನೋಡ್ತಿರೋದು ನೀವು. ಬನ್ನಿ ಒಳಗಡೆ ಹೋಗೋಣ ಸ್ನೇಹಿತರೆ. ಹೇಗಿದೆ ದೇವಸ್ಥಾನ, ದೇವರ ದರ್ಶನ ಮಾಡ್ಸೋಕ್ಕಾದ್ರೆ ಸಾಧ್ಯ ಆದರೆ ಮಾಡಿಸ್ತೀನಿ. ನೋಡಿ, ಇವತ್ತು ಭಾನುವಾರ ಆದರೂ ಕೂಡ ಎಷ್ಟು ಜನ ಇದ್ದಾರೆ ನೋಡಿ. ಮತ್ತೊಮ್ಮೆ ಗೋಪುರ ನಿಮಗೆ ತೋರಿಸ್ತಾ ಇದ್ದೀನಿ, ಎಷ್ಟು ಸುಂದರವಾಗಿ ನಿರ್ಮಿಸಿದ್ದಾರೆ. ಹಾಗೆ ನೋಡಿ, ಈ ದೇವಸ್ಥಾನದ ಎದುರುಗಡೆ ಹೊಸ ಬೈಕ್ ತಗೊಂಬಂದು ಪೂಜೆ ಮಾಡ್ತಾ ಇದ್ದಾರೆ ಒಬ್ರು ಯಾರೋ ಭಕ್ತಾದಿಗಳು. ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ತೋರಿಸ್ತೀನಿ ನಿಮಗೆ, ದೇವ್ರ ದರ್ಶನ ಕೂಡ ಮಾಡಿಸ್ತೀನಿ ಸಾಧ್ಯ ಆದರೆ. ನೋಡಿ, ಬಂದಂಥ ಭಕ್ತರು ಫೋಟೋ ಸೆಷನ್ ಮಾಡ್ತಾ ಇದ್ದಾರೆ. ನಮಗೆ ಒಳಗಡೆ ಹೋಗೋಕ್ಕೆ ಅವಕಾಶ ಕೊಡ್ತಾರ ನೋಡೋಣ. ಫೋಟೋ ತಗೊಳ್ಳಿ ಬನ್ನಿ. ಫೋಟೋ ತಗೊಂಡಾಯ್ತು, ಹೋಗೋಣ ಒಳಗಡೆ. ನೋಡಿ, ಬಂದೆ ನಾನು ಒಳಗಡೆ ಇವಾಗ. ನೋಡಿ, ಇದೇ ದೇವಸ್ಥಾನ ಮೇನ್ ಒಳಗಡೆ ಗರ್ಭಗುಡಿ ದೇವಸ್ಥಾನ. ನೋಡಿ ಹೇಗೆ ಕಾಣ್ತಾ ಇದೆ, ಎಷ್ಟು ಸುಂದರವಾಗಿದೆ ನಿರ್ಮಿಸಿದ್ದಾರೆ ಇದನ್ನ. ತುಂಬಾ ಹಳೆ ದೇವಸ್ಥಾನ ಆಗಿರೋದ್ರಿಂದ ಇದು ಕಲ್ಲಿನಲ್ಲೇ ನಿರ್ಮಾಣವಾದಂತಹ ದೇವಸ್ಥಾನ ಪ್ಯೂರು. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ ದೇವಸ್ಥಾನ.
ನಮಸ್ತೆ, ಏನು ವರ್ಕ್ ಮಾಡೋದು ನೀವು?
ನಮಸ್ತೆ.
ನಿಮ್ಮ ಹೆಸರು ಬಂದು ಹೇಳಿ ಫಸ್ಟು.
ನಾನು SA Khatib ಅಂಥೇಳಿ ಪ್ರವಾಸೋದ್ಯಮ ಇಲಾಖೆಯಿಂದ ನಮ್ಗೆ ಪ್ರವಾಸಿ ಮಿತ್ರ ಅಂಥೇಳಿ ಇಲ್ಲಿ ಡೆಪ್ಲಾಯ್ಮೆಂಟ್ ಮಾಡಿದ್ದಾರೆ.
ಹಾಂ ಹಾಂ
ಇಲ್ಲಿ ಹಾವೇರಿ ಜಿಲ್ಲಾದಾಗ ಒಂದು 16 ಮಂದಿ ಇದೀವಿ ನಾವು.
ಹಾಂ ಹಾಂ
16 ಜನಕ್ಕೆ ಇಲ್ಲಿ ಬೇರೆ ಬೇರೆ ಸ್ಥಳದಲ್ಲಿ ಕದರಮಂಡಲಗಿ, ದೇವರಗುಡ್ಡ, ಕಾಗಿನೆಲೆ ಇಂಥ ಪ್ರವಾಸಿ ಸ್ಥಳದಲ್ಲಿ ನಮ್ಗೆ ಡೆವಲಪ್ಮೆಂಟ್ ಮಾಡಿರ್ತಾರೆ.
ಹಾಂ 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 ಹಾಂ. ಈ ದೇವಸ್ಥಾನ ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಿದ್ದ?
ಅದ್ರಾಗ ಇಲ್ಲ ಇಲ್ಲ ಇಲ್ಲ, ಸಂಬಂಧ ಇಲ್ಲ.
ಹಾಂ, ಆದರೂ ಪೋಸ್ಟಿಂಗ್ ಹಾಕಿದ್ದಾರೆ ನಿಮ್ಮನ್ನು.
ಪೋಸ್ಟಿಂಗ್ ಹಾಕಿದ್ದಾರೆ ಭಕ್ತರಿಗೂ ಇವ್ರಿಗೋಸ್ಕರ, ಪ್ರವಾಸಿಗೋಸ್ಕರ, ಅವರ ಸುರಕ್ಷತೆ ಮತ್ತು ಭದ್ರತೆಗೋಸ್ಕರ ನಮಗೆ ಇಲ್ಲಿ ಡೆವಲಪ್ಮೆಂಟ್ ಮಾಡಿದ್ದಾರೆ.
ಹಾಂ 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 ಹಾಂ. ತುಂಬ ಸಂತೋಷ ಆಯ್ತು ನಿಮ್ಮ ಜೊತೆ ಮಾತಾಡಿ. ಈ Building ಏನು?
ಹಾಂ, thanks. ಇದು ಅನ್ನದಾಸೋಹ ಇದು ಅನ್ನದಾಸೋಹದ ಬಿಲ್ಡಿಂಗು.
ಹಾಂ
ಮೊದಲು ಇಲ್ಲಿ ಹಳೆ ಬಿಲ್ಡಿಂಗ್ ಇತ್ತು ರೀ.
ಹಾಂ
ಹಳೆ ಬಿಲ್ಡಿಂಗ್ ಅದು ಜನಕ್ಕೆ ಇದಾಕಿ ಸಾಲ್ತಿದ್ದಿಲ್ಲ, ಅದಕ್ಕೋಸ್ಕರ ಅದನ್ನು ಡೆಮಾಲಿಷ್ ಮಾಡಿ ಇದು ಹೊಸದು ಕಮಿಟಿ ವತಿಯಿಂದನ, ಇಲ್ಲೇ ಕಮಿಟಿ ವತಿಯಿಂದನ ಅವರು ಇದು ಮಾಡಿದ್ದಾರೆ, ನಿರ್ಮಾಣ ಮಾಡಿದ್ದಾರೆ.
ಹಾಂ ಹಾಂ. ನಿರ್ಮಾಣ ಮಾಡತ್ತಾರೆ. ಹಾಂ, ಸುಮಾರು ಒಂದು 10 ಕೋಟಿ ವೆಚ್ಚದಲ್ಲಿ ಮಾಡ್ತಿದ್ದಾರೆ ಇದನ್ನು.
ಅದು 3 ಅಂತಸ್ತು ಇದೆ ರೀ, 3 ಅಂತಸ್ತಿದೆ,
ಹಾಂ ಹಾಂ, 3 ಅಂತಸ್ತು ಅನ್ನಛತ್ರನೇ ಪೂರ.
ಹಾಂ, ಪೂರ ಅನ್ನಛತ್ರನ್ ರೀ.
ಹಾಂ ಹಾಂ ಹಾಂ. ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾಯಿದ್ದಾರೆ.
ಹೌದು ಹೌದು ಹೌದು. ಅದಕ್ಕೆ ಲಿಫ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಮೇಲೆ ಸೋಲಾರ್ ಎಸ್ಟಿಮೇಟ್ ಇದೆ, ಸೋಲಾರ್ ಎಸ್ಟಿಮೇಟ್ ಅದೇ ಕರೆಂಟ್ ಉತ್ಪಾದನೆ ಮಾಡಬೇಕು ಎಲ್ಲ ಅಲ್ಲೇ ಬಂದು ಭಕ್ತರಿಗೆ 12:30ರಿಂದ ಅದು ಎಷ್ಟು ಜನ ಇರ್ತಾರೆ ಅವರು ಆಗೋವರೆಗೂ ಪ್ರಸಾದ ಸಿಗ್ತೈತೆ.
ಹಾಂ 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 ಹಾಂ. ಏನು ಟೈಮಿಂಗ್ಸು ಪ್ರಸಾದದ್ದು?
ಒಂದು ವೇಳೆ ಪ್ರಸಾದ ಖಾಲಿ ಆದರೂ ಭಕ್ತರು ಬಂದ್ರಪ್ಪ ಅಂದರೆ ಅವ್ರಿಗೆ ಕುಂದಿರಿಸಿ ಮಾಡಿಕೊಡ್ತಾರೆ.
ಹೌದಾ? ಹಾಂ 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 ಹಾಂ.
ಅಷ್ಟು ಅಂತೂ ಇಲ್ಲಿ ದೇವಸ್ಥಾನದ ಇದು ಭಕ್ತರು ಇರುವವರೆಗೂ.
12:30ಗೆ ಸ್ಟಾರ್ಟ್ ಆದರೆ ಭಕ್ತರು ಇರೋವರೆಗೂ ಕೊಡ್ತೀರ? ಹಾಂ ಹಾಂ.
ಹ್ಞೂ,
ತುಂಬ ಖುಷಿ ಆಯಿತು. ಬೇರೆ ದೇವಸ್ಥಾನಗಳಲ್ಲೆಲ್ಲ ಟೈಮಿಂಗ್ಸ್ ಇರುತ್ತೆ.
ಹೌದು ಹೌದು. ಆಮೇಲೆ ಇಲ್ಲಿ ಸ್ವಚ್ಛತೆ ಬಗ್ಗೆ ಭಾರಿ ಚೆನ್ನಾಗಿದೆ ರೀ, ಭಾರಿ ಭಾರಿ.
ಹಾಂ ಹಾಂ, ಕ್ಲೀನಾಗಿದೆ. ನಾನು ನೋಡಿದ್ನಲ್ಲ ದೇವಸ್ಥಾನ, ತುಂಬ ಚೆನ್ನಾಗಿ ಕ್ಲೀನಾಗಿದೆ, ತುಂಬ ಚೆನ್ನಾಗಿ ಕ್ಲೀನಾಗಿದೆ.
ಹೌದು ಹೌದು.
ಇದಕ್ಕೆ ದೇವಸ್ಥಾನ ಕಮಿಟಿ ಇದೆಯಾ?
ಕಮಿಟಿ ಇದೆ ರೀ,
ಹಾಂ, ಕಮಿಟಿಯವರು ಇದು ದೇವಸ್ಥಾನನ ನಡೆಸ್ತಾರೆ.
ದೇವಸ್ಥಾನ ಅವರು ನಡೆಸ್ತಾರೆ.
ಹಾಂ, ಈ ಥರ ಚೌಟ್ರಿ ಅದು ಏನೂ ಮಾಡಿಲ್ವಾ ಇಲ್ಲಿ?
ಚೌಟ್ರಿ ಹಿಂದ್ಗಡೆ ಇದೆ ರೀ.
ಹಿಂದ್ಗಡೆ ಇದೆಯಾ?
ಹಾಂ, ಇದೆ ಇದೆ ಚೌಟ್ರಿ ಇದೆ.
ಹಾಂ ಹಾಂ.
ಅಲ್ಲಿ
ಇದು ಓ, ರಾಘವೇಂದ್ರ ಸ್ವಾಮಿ ದೇವಸ್ಥಾನನೂ ಇದೆಯಾ ಇಲ್ಲಿ?
ಇದು ಸದ್ಯ ದಾಸೋಹ ಐತ್ರಿ. ಹಾಂ, ಇದೆ
ಹಾಂ ಹಾಂ.
ಲಕ್ಷ್ಮೀ ಬಂದಾಗ ಜನದಟ್ಟಣೆ ಆಗ್ತೈತೆ ಅಂತೇಳಿ ಈ ಕಡೆ ಇದನ್ನ ಮಾಡಿದ್ದಾರೆ ಅಲ್ಲಿ ಮ್ಯಾಗಿಂದ ದರ್ಶನ ಮಾಡೋದು.
ಹಾಂ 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 ಹಾಂ. ದರ್ಶನ ಮಾಡೋಕ್ಕೆ ಮೇಲಿಂದ ಅದು ಧರ್ಮಸ್ಥಳದಲ್ಲೆಲ್ಲ ಮಾಡಿದಾರಲ್ಲ ಆ ಥರ.
ಹೌದು ಹೌದು ಹೌದು.
ಹಾಂ ಹಾಂ. ಯಾವ್ಯಾವ ಟೈಮಲ್ಲಿ ರಶ್ ಇರುತ್ತೆ ದೇವಸ್ಥಾನ?
ಶನಿವಾರ, ಆಮೇಲೆ ಶನಿವಾರ ಮುಖ್ಯವಾಗಿ ಶನಿವಾರ
ಹಾಂ ಹಾಂ ಹಾಂ. ಅಮಾವಾಸ್ಯೆ ಹುಣ್ಣಿಮೆ ಆ ಥರ
ಅಮಾವಾಸ್ಯೆ ಹುಣ್ಣಿಮೆ ಅಂತೂ ಫುಲ್ ಫುಲ್ ಜನ ಇರ್ತಾರೆ.
ಆ ಟೈಮಲ್ಲೂ ಇರ್ತಾರೆ.
ಹೌದು.
ಹ್ಞೂ ಹ್ಞೂ. ಬನ್ನಿ ಒಳಗಡೆ ಹೋಗೋಣ, ದರ್ಶನ ಮಾಡೋಣ. ಕಾಯಿ ಹೊಡೆಯೋ ಜಾಗ ಇದು.
ಎಲ್ಲಿಂದ ಬಂದಿದ್ದೀರಾ? ನವಲಗುಂದ ತಾಲೂಕು. ಹೌದಾ? ಬರ್ತಾ ಇರ್ತೀರಾ ಇಲ್ಲಿ ಯಾವಾಗಲೂ? ಬರ್ತಾ ಇರ್ತೀರಾ? ಹಾಂ ಹಾಂ. ಇಲ್ಲಿ ನಡ್ಕೋತೀರಾ ಯಾವಾಗಲೂ? ಹಾಂ ಹಾಂ. ಇಲ್ಲೇನೋ ಒಳ್ಳೇದಾಗಿದೆ ಬರೋದ್ರಿಂದ ನಿಮಗೆಲ್ಲ? ಹಾಂ, ಹೌದಾ? ಹಾಂ ಹಾಂ. ತುಂಬ ಸಂತೋಷ ಆಯ್ತು. ನಾವು ಯೂಟ್ಯೂಬ್ ಚಾನಲಿಂದ ಬಂದಿದ್ದೀವಿ, ಮಾತಾಡಿ ಖುಷಿ ಆಯ್ತು. Thank you. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ, ದೇವ್ರ ದರ್ಶನ ಮಾಡಿಸ್ತೇನೆ ನಿಮಗೆ. ಬನ್ನಿ ಹೋಗೋಣ. ನೋಡಿ, ಭಕ್ತರೆಲ್ಲ ಇದ್ದಾರೆ. ಕಾಂತೇಶ ಅಂತ ಕರೀತಾರೆ ಈ ದೇವರಿಗೆ. ನೋಡಿ ಎಷ್ಟು ಚೆನ್ನಾಗಿದೆ ಒಳಗಡೆ. ಬನ್ನಿ ದರ್ಶನ ಮಾಡಿಸ್ತೀನಿ ನಿಮಗೆ. ದೇವ್ರು ಕಾಣ್ತಿರ್ಬೋದು ಅನ್ಕೋತೀನಿ. ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ಇದೆ ಗರ್ಭಗುಡಿಲಿ. ಇಲ್ಲಿ ಅರ್ಚಕರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಈ ದೇವಸ್ಥಾನದ ಬಗ್ಗೆ, ದೇವರ ಮಹಿಮೆ ಬಗ್ಗೆ ನಮಗೆ ತಿಳ್ಕೊಳ್ಳೋಣ. ನಮಸ್ತೆ ಅರ್ಚಕ್ರೆ.
ನಮಸ್ತೆ ರೀ.
ನಿಮ್ಮ ಹೆಸರು?
ಕಾಂತೇಶ್ ಹೊಸ ಪೂಜಾರ ಅಂತಾರೆ.
ಹಾಂ ಹಾಂ. ನಾವು Mr and Mrs Patil Kannada YouTube ಚಾನಲಿಂದ ಬಂದಿದ್ದೀವಿ.
ಹ್ಞೂ ಸರ್, ನಮಸ್ತೆ.
ನಮ್ಮ ವೀಕ್ಷಕರಿಗೆ ಈ ದೇವಸ್ಥಾನದ ಬಗ್ಗೆ ಆಮೇಲೆ ದೇವರ ಬಗ್ಗೆ ಮಹಿಮೆ ತಿಳಿಸ್ಕೊಡ್ಬೇಕಂತ ನಾ ಈ ಮೂಲಕ ಕೇಳ್ಕೊತೀನಿ.
ಹೌದ್ರಾ?
ಹಾಂ
ಇದು ಜನ್ಮೇಜರಾಯರು ಪ್ರತಿಷ್ಠಾಪನೆ ಮಾಡಿದಂಥ ಮೂರ್ತಿ ರೀ.
ಹಾಂ
ಪಾಂಡವರ ಮೊಮ್ಮಗ ಜನ್ಮೇಜರಾಯರು ಪ್ರತಿಷ್ಠಾಪನೆ ಮಾಡಿದ ಮೂರ್ತಿ.
ಹಾಂ ಹಾಂ.
ಪ್ರತಿ ದಿವಸ ಮೂರು ಅಲಂಕಾರ ಆಗತ್ತೆ ರೀ ಇಲ್ಲಿ.
ಪೂಜೆ ಮೂರು ಅಲಂಕಾರ.
ಮೂರು ಅಲಂಕಾರ ಮಾಡ್ತೇವ್ರಿ.
ಹಾಂ ಹಾಂ ಹಾಂ
ಬೆಳಿಗ್ಗೆ ಹನುಮ ಅವತಾರ, ಮಧ್ಯಾಹ್ನ ಭೀಮ ಅವತಾರ, ರಾತ್ರಿ ಮಧ್ವ ಅವತಾರ.
ಹಾಂ ಹಾಂ ಹಾಂ
ಪ್ರತಿ ದಿವಸ ಮೂರು ಅಲಂಕಾರ ಮಾಡ್ತೇವ್ರಿ.
ಹಾಂ
ಎಲ್ಲ ಕಡೆಗೆ ಸೈಡ್ ಮಖ ಇದ್ರೆ ಒಂದು ಸ್ಟೇಟ್ ಮಖ ಅಂತ ಸ್ಟೇಟ್ ಐತ್ರಿ ಆಂಜನೇಯನ ಮೂರ್ತಿ.
ಹಾಂ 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 ಹಾಂ
ಎರಡು ಕಣ್ಣಲ್ಲಿರೋ ಸೂರ್ಯ ಸಾಲಿಗ್ರಾಮ್ ರೀ, ಅದಕ್ಕೆ ಕಾಂತೇಶ ಅಂತ ಹೆಸರು.
ಹಾಂ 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 ಹಾಂ
ಶನಿವಾರಕ್ಕೊಮ್ಮೆ ಕುಂಕುಮಾರ್ಚನೆ ಮಾಡ್ತೇವ್ರಿ.
ಹಾಂ
ವಿಶೇಷ ಅಮಾವಾಸ್ಯೆ ದಿವಸ ಬೆಳ್ಳಿ ಕವಚ ಹಾಕ್ತೇವ್ರಿ.
ಹಾಂ ಹಾಂ
ಯಾರ ಭಕ್ತಾದಿಗಳು ಅಭಿಷೇಕ ಇದನ್ನ ಬೆಳ್ಳಿ ಕವಚ ಹಾಕಿದ್ರೆ ಬೆಳ್ಳಿ ಕವಚ ಹಾಕ್ತೇವ್ರಿ.
ಹಾಂ ಹಾಂ.
ಶನಿವಾರ, ಅಮಾಸಿ, ಹುಣ್ಣಿಮೆ ಜನ ಭಾಳ ಬರುತ್ತೆ ರೀ ಇಲ್ಲಿಗೆ.
ಹಾಂ ಹಾಂ. ಇದ್ರ ಜಾತ್ರೆ ಯಾವ ತಿಂಗಳಲ್ಲಿ ನಡೆಯುತ್ತೆ?
ಭಾಳ ಭಾರತ ಹುಣ್ಣಿಮೆಗೆ ತೇರಾಗತ್ತೆ ರೀ.
ಹಾಂ
3 ದಿವಸ ತೇರಾಗತ್ತೆ ರೀ.
ಹಾಂ ಹಾಂ
ಒಂದನೇ ದಿವಸ ಕಂಕಣ ಕಟ್ತಾರೆ ಶುಕ್ರವಾರ.
ಹಾಂ
ಶನಿವಾರ ಹೂವಿನ ತೇರು ಪುಷ್ಪ ರಥ ರೀ.
ಹಾಂ ಹಾಂ
ಭಾನುವಾರ ಬ್ರಾಹ್ಮಿಣ್ಸ್ ತೇರು ಮಾಡ್ತಾರೆ ರೀ ಭಾರತ ಹುಣ್ಣಿಮೆಗೆ.
ಹಾಂ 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 ಹಾಂ
ಸೋಮವಾರ ದಿವಸ ಐದನೇ ದಿವಸ ಪರ್ಸಿ ತೇರಾಗತ್ತೆ ರೀ.
ಹಾಂ ಹಾಂ ಹಾಂ
ಭಾಳ ಸುಮಾರು ಜನ ಕೊಡುತ್ತೆ ರೀ.
ಹಾಂ ಹಾಂ.
ಆಮೇಲೆ ಡಿಸೆಂಬರ್ ತಿಂಗಳ ನಾಳೆ ತೆಪ್ಪೋತ್ಸವ ಆಗತ್ತೆ ರೀ. 22, 23 ಕಾರ್ತಿಕ್ ಮಾಸ ತೆಪ್ಪೋತ್ಸವ ಆಗತ್ತೆ ರೀ.
ಕಾರ್ತಿಕ್ ಮಾಸದಲ್ಲಿ ತೆಪ್ಪೋತ್ಸವ ನಡೆಯುತ್ತೆ.
ತೆಪ್ಪೋತ್ಸವ ನಾಳೆ 23, 22, 23 ತೆಪ್ಪೋತ್ಸವ ಐತ್ರಿ.
ಹಾಂ ಹಾಂ ಹಾಂ.
ಹೊಂಡದಲ್ಲಿ ಪುಷ್ಕರಣಿಯಲ್ಲಿ ತೆಪ್ಪೋತ್ಸವ ಮಾಡ್ತಾರೆ ರೀ.
ನಡೀತೈತೆ. ಹಾಂ
ಹ್ಞೂ ರೀ, ಲಕ್ಷಾಂತರ ಗಂಟ್ಲೆ ಜನ ಕೊಡುತ್ತೆ ರೀ ತೆಪ್ಪೋತ್ಸವಕ್ಕೆ.
ಹಾಂ ಹಾಂ ಹಾಂ. ಆಮೇಲೆ ಈ ಕಣ್ಣಿನಲ್ಲಿ ಏನೋ ಅದು ಸಾಲಿಗ್ರಾಮ ಏನೋ, ಸೂರ್ಯ ಸಾಲಿಗ್ರಾಮ ಇದೆ.
ಸೂರ್ಯ ಸಾಲಿಗ್ರಾಮ ರೀ. ಸೂರ್ಯ ಸಾಲಿ ಕಣ್ಣಲ್ಲಿರೋ ಸೂರ್ಯ ಸಾಲಿಗ್ರಾಮ ರೀ.
ಹಾಂ ಹಾಂ ಹಾಂ
ಎಲ್ಲ ಎರಡು ಸೂರ್ಯ ಕ್ರಾಂತಿಯುತ ಮೂರ್ತಿ ರೀ ಇವನು.
ಹಾಂ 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 ಹಾಂ.
ಸ್ಟೇಟ್ ಮುಖ ಇರೋದ್ರಿಂದ, ಕಣ್ಣಲ್ಲೇ ಸಾಲಿಗ್ರಾಮ ಇರೋದ್ರಿಂದ ಕ್ರಾಂತಿಯುತ ಮೂರ್ತಿ ರೀ.
ನಾನು ತಿಳಿದಂಗೆ ಇಲ್ಲಿ ಬಂದು ಭಕ್ತರಿಗೆಲ್ಲ ಒಳ್ಳೇದಾಗುತ್ತೆ, ನಾವೇನೇ ಹರಕೆ ಮಾಡ್ಕೊಂಡ್ರೆ ನೆರವೇರುತ್ತೆ ಅಂತ.
ಒಳ್ಳೇದಾಗತ್ತೆ ರೀ. ಹರಕೆ ನೆರವೇರುತ್ತೆ ರೀ.
ಹಾಂ ಹಾಂ ಹಾಂ
ಅವ್ರೇನು ಹರಕೆ ಮಾಡ್ಕೊಂಡಿರ್ತಾರ ಅದನ್ನ ಬಂದು ನೆರವೇರಿಸಿ ಹೋಗ್ತಾರೆ.
ಹಾಂ
ಅದೆಲ್ಲ ಭಕ್ತರು ಕೊಟ್ಟದ್ದಾರ. ಇದು ಬೆಳ್ಳಿ ಬಾಗ್ಲಾಗ್ಲಿ ಏನಾಗ್ಲಿ ಅವ್ರ ಹರಕೆ ತೀರಿದ ಮೇಲೇನ ಇದೆಲ್ಲ ದೊಡ್ಡ ಬೆಳವಣಿಗೆ ಆಗಿದೆ ರೀ.
ಹಾಂ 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 ಹಾಂ. ಆಮೇಲೆ ಈ ಶ್ರಾವಣ ಮಾಸ ಆಮೇಲೆ ಕಾರ್ತಿಕ್ ಮಾಸದಲ್ಲಿ ಮೂರು ದೇವರುಗಳು ಏನೋ ದರ್ಶನ ಮಾಡ್ಬೇಕು ಅಂತ.
ಶ್ರಾವಣ ಮಾಸದಲ್ಲಿ ಅಲ್ರಿ, ಅಧಿಕ ಮಾಸದಲ್ಲಿ ಮೂರು ಆಂಜನೇಯ ನೋಡಕ್ ಹೋಗ್ತಾರ್ರಿ.
ಹಾಂ ಹಾಂ
ಪ್ರತಿ ಸಿಂಹ ಕದರಮಂಡಲಗಿ ಕಾಂತೇಶ, ಸಾತನಹಳ್ಳಿ ಶಾಂತೇಶ.
ಹಾಂ ಹಾಂ
ಇವನಿಗೆ ಕದರಮಂಡಲಗಿ ಕಾಂತೇಶಾಗ ಎರಡು ಕಣ್ಣಲ್ಲಿ ಸೂರ್ಯ ಸಾಲಿಗ್ರಾಮ ಅದಾವ್ರಿ.
ಹಾಂ
ಸಾತನಹಳ್ಳಿ ಶಾಂತೇಶಾಗ ನೆತ್ತಿ ಮೇಲೆ ಅದೈತೆ ಐತ್ರಿ ಸಾಲಿಗ್ರಾಮ.
ಹಾಂ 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 ಹಾಂ
ಅವ ಶಾಂತಿಯುತ ಮೂರ್ತಿ ರೀ. ಶಿಕಾರಿಪುರ ಭ್ರಾಂತೇಶಾಗ ಮೂಗಿನ ಮೇಲೆ ಐತ್ರಿ ಸಾಲಿಗ್ರಾಮ.
ಹಾಂ ಹಾಂ.
ಅವ ಹುಚ್ಚರಾಯ ರೀ.
ಮೂಗಿನೊಳಗೆ. ಹಾಂ ಹಾಂ ಹಾಂ
ಇವು ಮೂರು ಒಂದೇ ದಿವಸ ನೋಡಿದ್ರೆ ಕಾಶಿ ಯಾತ್ರೆ ಮಾಡಿದಷ್ಟು ಪುಣ್ಯ ಅಂತ ಪ್ರತೀತಿ ಐತ್ರಿ.
ಹಾಂ ಹಾಂ.
ಅದಕ್ಕೆ ಅಧಿಕ ಮಾಸದಲ್ಲಿ ಮೂರು ಆಂಜನೇಯ ನೋಡ್ತಾ ಇರ್ತಾರೆ.
ಒಂದೇ ದಿನದಲ್ಲಿ ದರ್ಶನ ಮಾಡ್ಬೇಕು ಮೂರು ದೇವ್ರನ್ನ.
ದರ್ಶನ ಮಾಡೋಕ್ರಿ ಒಂದೇ ದಿವಸದಲ್ಲಿ ಸೂರ್ಯ ಹುಟ್ಟಿಂದ ಉದಯ ಆಗೋದ್ರೊಳಗೆ ಮೂರು ಆಂಜನೇಯ ನೋಡಿದ್ರೆ ಕಾಶಿ ಯಾತ್ರೆ ಮಾಡಿಸ್ ಪುಣ್ಯ ಅಂತ ಪ್ರತೀತಿ ಐತ್ರಿ.
ಹಾಂ ಹಾಂ. ಓಹೋ ಹೋ. ಕಾಶಿ ಯಾತ್ರೆಗೆ ಹೋಗ್.
ಸುಮಾರು ಜನ ಕೊಡುತ್ರಿ ಇಲ್ಲಿ ಅಧಿಕ ಮಾಸದಲ್ಲಿ ಅಂದ್ರೆ 20-25 ಕ್ವಿಂಟಲ್ ಗಂಟ್ಲೆ ಅಕ್ಕಿ ಹೋಗುತ್ತೆ. ಅಷ್ಟು ಜನ ಒಂದು ಶನಿವಾರಕ್ಕೆ ಅಷ್ಟು ಜನ ಕೊಡ್ತಾರೆ.
ಹಾಂ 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 ಹಾಂ.
4-5 ವಾರ ಇದ್ರು ಅಷ್ಟು ಜನ ಬರ್ತಾ ಇರ್ತಾರೆ.
ಡೈಲಿ ಪ್ರಸಾದ ವ್ಯವಸ್ಥೆ ಇರುತ್ತೆ.
ಡೈಲಿ ಇರ್ತ್ರಿ, ಪ್ರತಿ ದಿವಸ ನಾನು ಸಂತರ್ಪಣೆ ಇರ್ತ್ರಿ.
ಹಾಂ
ಪ್ರತಿ ಶನಿವಾರ 5-6 ಕ್ವಿಂಟಲ್ ಅಕ್ಕಿ ಹೋಗುತ್ತೆ ರೀ.
ಹಾಂ
ಶ್ರಾವಣ ಅಧಿಕ ಮಾಸದಲ್ಲಿ 25-26 ಕ್ವಿಂಟಲ್ ಭಕ್ತರಿಂದ ಎಲ್ಲ ನೆರವೇರಿಸುತ್ತೆ ಅದು.
ಹಾಂ. ಬನ್ನಿ, ಇಲ್ಲೊಂದು ಗಣೇಶ ವಿಗ್ರಹ ಐತೆ, ಸ್ಥಾಪನೆ ಮಾಡ್ಯಾರ.
ಗಣೇಶ.
ಹಾಂ ಹಾಂ. ಎಲ್ಲೇ ದೇವಸ್ಥಾನದಲ್ಲಿ ಹೋದ್ರು ವಿಗ್ರಹ ನಿವಾರಕ ಸಿಕ್ಕೇ ಸಿಗ್ತಾನೆ.
ಹ್ಞೂ ಹ್ಞೂ ಹ್ಞೂ.
ಸರಿ ಸರಿ.
ಆ ಕಡೆ ರಾಮ ಲಕ್ಷ್ಮಣ ಸೀತಾಮಾತೆ ಐತ್ರಿ ಆ ಕಡೆ.
ಹಾಂ, ಆ ಕಡೆ ಭಾಗದಲ್ಲಿ ಬನ್ನಿ, ಅದನ್ನ ತೋರಿಸ್ಕೊಡ್ತೀರಾ ನಮಗೆ?
ಹ್ಞೂ ಬರ್ರಿ. ಇದು ತೊಟ್ಲ ಸೇವಾ ಅಂತ ಮಾಡ್ತಾರೆ ಇದು.
ತೊಟ್ಲ ಸೇವೆ ಅಂತನಾ?
ಪ್ರತಿ ಶನಿವಾರ ಪಾಲ್ಕಿ ಸೇವಾ ಆಗುತ್ತೆ.
ಹಾಂ ಹಾಂ ಹಾಂ.
ತೇರ್ ಮಾಡ್ಕೊಂಬಂದು ಇದು ದೇವ್ರನ್ನ ತೊಟ್ಟಲ್ದಾಗ ಹಾಕಿ ಕೂಡಿಸ್ತಾರೆ.
ಇದ್ರದ್ದು ಏನು ವಿಶೇಷತೆ? ಹಾಂ
ಕೂಡಿಸಿ ತೊಟ್ಟಲ್ದಾಗ ತೂಗಿ ಬೆಳ್ಳಿ ತೊಟ್ಟಲ್ದಾಗ ಹಾಕಿ ತೂಗ್ತಾರೆ.
ಹಾಂ
ಯಾರ ಮಕ್ಕಳಾಗ್ಲಿಲ್ದಾರ ತರ್ತಾರೆ.
ಹಾಂ
ಆ ಕಾಯನ್ನ ಅದ್ರಾಗಿಟ್ಟು ತೂಗಿಸಿ ಉಂಡ್ಯಾಗ ತುಂಬ್ತಾರೆ.
ಹಾಂ. ಆಮೇಲೆ ಈ ಮಕ್ಕಳಾಗದವ್ರಿಗೆಲ್ಲ ಈ ಹಣ್ಣಿನ ಪ್ರಸಾದ ಕೊಡ್ತಾರಂತಲ್ಲ, ಅದು ಯಾವ ಟೈಮಲ್ಲಿ?
ಇಲ್ಲಿ ಸಾತೇನಹಳ್ಳಿ ರೀ ಅದು, ಸಾತೇನಹಳ್ಳಿಯಲ್ಲಿ.
ಸಾತೇನಹಳ್ಳಿ ಇಲ್ಲ ಅದು? ಇಲ್ಲಲ್ಲ.
ಇಲ್ಲ, ಇಲ್ಲಿ ಕಾಯಿ ತೊಟ್ಟಲ್ದಾಗಿಟ್ಟು ತೂಗಿ ಆ ಉಂಡಲ್ದಾಗ ತುಂಬ್ತಾರೆ.
ಹಾಂ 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 ಹಾಂ.
ಇದು ಪ್ರತಿ ಶನಿವಾರ
ಮಕ್ಕಳಿಲ್ದವ್ರಿಗೆ ಮಕ್ಕಳಾಗತ್ತೆ ಅಂತ ನಂಬಿಕೆ.
ಅದರ ನಂಬಿಕೆ.
<laughs>
ಪ್ರತಿ ಶನಿವಾರ ಮಾಡ್ತಾರೆ ಅದು.
ಹಾಂ,
9:30 10 ಗಂಟೆ ಆಗತ್ರಿ ಪಾಲ್ಕಿ ಸೇವಾ. ಆ ಮೂಮೆಂಟ್ನಾಗ 10 ಗಂಟೆ ಸುಮಾರು ಅದು ಮಾಡ್ತಾರೆ.
ಮಾಡ್ತಾರೆ ಪ್ರತಿ ಶನಿವಾರ.
ಜನ ಅವತ್ತು 10 ಗಂಟೆ ಮಟ್ಟನೂ ಇರ್ತದೆ ಪ್ರತಿ ಶನಿವಾರ.
ಹಾಂ ಹಾಂ, ಒಳ್ಳೇದಾಯ್ತು.
ರಾಮ ಲಕ್ಷ್ಮಣ ಸೀತಾ ಅಂದ್ರೆ ಇದು ಧ್ಯಾನ ಮಾಡೋದು.
ಹ್ಞೂ.
ಧ್ಯಾನ ಮಂದಿರದಾಗ ಇಟ್ರಿ ಅಲ್ಲಿ ದ್ವಾರ ಬಾಗಿಲ್ದಾಗ 101 ಅಡಿ ಹತ್ರದ ಗೋಪುರ ಐತಲ್ರಿ, ಅದ್ರ ಧ್ಯಾನ ಮಂದಿರ ಅಂತ ಮಾಡಿದ್ರಿ.
ಹಾಂ ಹಾಂ ಹಾಂ
ಅವು ಅಲ್ಲಿ ನೀರು ಜಲ ಜಾಸ್ತಿ ಆಗಿ, ನೀರು ಜಾಸ್ತಿ ಆಗಿ ಅವನ್ನ ತೆಗೆದು ಈ ಕಡೆ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಯಾರ.
ಹಾಂ. ಇಲ್ಲಿ ಬಂದು ಹಾಂ ಇಲ್ಲಿ ಪ್ರತಿ.
ಇದಕ್ಕಾಗಿ ಮತ್ತೊಂದು ಸಪ್ರೇಟ್ ಕೂಡ್ದಾಗ ಕಟ್ಸಾಕತ್ತಾರ್ರಿ.
ಹಾಂ ಹಾಂ ಹಾಂ
ಅದ್ರ ಬಾಜುನ ಧ್ಯಾನ ಮಂದಿರ ಮಾಡ್ತಾರೆ.
ಹಾಂ ಹಾಂ.
ಸುಮಾರು 10 ಕೋಟಿ ಇದು ವೆಚ್ಚದಲ್ಲಿ ಆಗ್ತಾ ಇದೆ.
ವೆಚ್ಚದಲ್ಲಿ ಆಗ್ತಾ ಇದೆ. ಇವಾಗ ನೋಡಿ ಬಂದೆ ನಾನು, ಶೂಟ್ ಮಾಡ್ಕೊಂಡ್ ಬಂದೆ.
4 ಆಫ್ಟರ್ ಬಿಲ್ಡಿಂಗ್ ರೀ ಅದು.
ಹಾಂ ಹಾಂ ಹಾಂ
ಒಂದನೇ ಆಫ್ಟರಲ್ಲಿ ಮೆಟೀರಿಯಲ್ ಇಡೋದು, ಅಡಿಗೆ ಮಾಡೋದು.
ಹಾಂ.
ಎರಡನೇದು ಮೂರನೇ ಆಫ್ಟರ್ ಊಟ, ಒಂದೇ ಪ್ರಸಾದ.
ವ್ಯವಸ್ಥೆ.
ಒಂದು ದಿವಸ ಒಮ್ಮೆ ಕೂತ್ಕೊಂಡು ಊಟ ಮಾಡಿದ್ರೆ 1500 ಜನ ಕೂತ್ಕೊಂಡು ಊಟ ಮಾಡೋ ಅಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಓಹೋ, ಎಲ್ಲ ದೇವಸ್ಥಾನ ಕಮಿಟಿಯವರೇ ಮಾಡೋದು?
ಹ್ಞೂ ರೀ, ಕಮಿಟಿ ಅಧ್ಯಕ್ಷರು ಅದಾರೆ.
ಹಾಂ ಹಾಂ
ಟ್ರಸ್ಟ್ ಕಮಿಟಿ ಬಿಗಿ ಐತ್ರಿ. ಯಾವ ಮುಜರಾಯಿ ಸೇರಿಲ್ಲ, ಗೌರ್ಮೆಂಟ್ನದ್ದು ಏನು ಇದು ಇಲ್ಲ.
ಹಾಂ ಹಾಂ ಹಾಂ
ಎಲ್ಲ ಭಕ್ತರ ರೂಪಾಯಿ ಎಂಟಣೆ ಕೂಡಿಟ್ಟು ಬೆಳವಣಿಗೆ ಮಾಡಿದ್ದಾರೆ.
ಹಾಂ ಹಾಂ. ಒಳ್ಳೇದಾಯ್ತು.
ಅಲ್ಲೊಂದು ಪಾರ್ಕಿಂಗ್ ಗಾಡಿ ನಿಲ್ಸಕ್ ಪಾರ್ಕಿಂಗ್ ಮಾಡ್ಯಾರಿ. ಮತ್ತೆ ಅಲ್ಲೊಂದು 4 ಎಕರೆ ಜಮೀನ್ ತಗೊಂಡಾರೆ ಗಾಡಿ ನಿಲ್ಸಕ್ ಪಾರ್ಕಿಂಗ್ ಮಾಡಾಕ.
ಹಾಂ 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 ಹಾಂ
ಅದು ಖರೀದಿ ಮಾಡಿಸಿ ಅಲ್ಲಿ ಪಾರ್ಕಿಂಗ್ ಮಾಡ್ತಾರೆ.
ಹಾಂ ಹಾಂ. ಅಂದರೆ ದೇವರ ಆಶೀರ್ವಾದ ಅನುಗ್ರಹ ಜಾಸ್ತಿ ಐತೆ. ಹಾಂ, ಇದ್ರ ವಿಷಯ ಗೋಪಾಳ ಅಂತನಾ?
ಗೋಪಾಳ, ಗೋಪಾಳ ಅಂತಂದ್ರೆ ಏನ ಅವ್ರು ನೈವೇದ್ಯ ಅಡಿಗೆ ಊಟದ ಸ್ವೀಟ್ ಆಗಲಿ ಏನೋ ಮಾಡ್ಕೊಂಬಂದ್ರು ಆ ಗೋಪಾಳದಲ್ಲಿ ತುಂಬಿ ಪ್ರಸಾದ.
ಹಾಂ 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 ಹಾಂ
ದೇವಸ್ಥಾನದಾಗ ದಾಸೋಹ ಚಾಲೂ ಮಾಡ್ಬೇಕಾದ್ರೆ ಈ ಗೋಪಾಳ ಇಟ್ಟು ಯಾರು ದಾಸೋಹ ಮಾಡಿಸಿರ್ತಾರ್ರಿ ಅವ್ರ ಕಡೆಯಿಂದ ಗೋಪಾಳ ತುಂಬಿಸಿ ಅವ್ರ ಕಡೆಯಿಂದ ಒಂದು 5-10 ಜನಕ್ಕೆ ಪ್ರಸಾದ ಊಟ ಬಡಿಸಿ ಆಮೇಲೆ ಸ್ಟಾರ್ಟಿಂಗ್ ಮಾಡ್ತಾರೆ.
ಹಾಂ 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 ಹಾಂ. ಆಮೇಲೆ ಪ್ರಸಾದ್ ಸೇವೆ ಸ್ಟಾರ್ಟ್ ಆಗತ್ತೆ.
ಸ್ಟಾರ್ಟ್ ಈ ಗೋಪಾಳ ತುಂಬಿದ ಮೇಲೆನೆ ಪ್ರಸಾದ ಸ್ಟಾರ್ಟ್ ಆಗುತ್ತೆ.
ಹಾಂ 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 ಹಾಂ
ಇವು ಬಿಲ್ ಅಂತಂದ್ರೆ ಬಿಲ್ ದೇವ್ರು.
ಹಾಂ
ದೇವರು ಗುಡ್ಡಕ್ಕೆ, ತಿಮ್ಮಪ್ಪನ ಗುಡ್ಡಕ್ಕಾಗ್ಲಿ, ರಂಗನಾಥ ದೇವಸ್ಥಾನಕ್ಕಾಗ್ಲಿ, ಶಂಕು ಚಕ್ರ ಮಟ್ಟಿಗಾಗ್ಲಿ ಹೋದಾಗ ಈ ಬಿಲ್ಲನ್ನ ತೆಗೆದುಕೊಂಡು ಹೋಗ್ತಾರೆ.
ಹಾಂ ಹಾಂ
ಮುಂದೆ ಬಿಲ್ ಹಿಡ್ಕೊಂಡು ಬಿಲ್ ದೇವ್ರು ಹೋಗತ್ರಿ.
ಹಾಂ.
ಆಮೇಲೆ ಹಿಂದ್ಗಡೆ ದೇವ್ರು ಹೋಗುತ್ತೆ.
ಹೌದು. ಹಾಂ ಹಾಂ
ಯಾವ ಗುಡ್ಡಕ್ಕೆ ಹೋದ್ರು ಇದು ಸುಣಗಾರ ಬರ್ತಾರೆ ಇಲ್ಲಿ, ಸುಣಗಾರ.
ಹೌದನ್ರಿ? ಹಾಂ ಹಾಂ
ಇದು ಗೋಪಾಳ ನಾಯಕರು ಅಂತಂದು ಅವ್ರು ಚಾಕ್ರಿ ಮಾಡ್ಯಾರ ಅವ್ರಿ.
ಹಾಂ ಹಾಂ ಹಾಂ
ಶಿಫ್ಟ್ ಪಾಳ್ಯ ಅದಾವ್ರಿ.
ಹಾಂ
15 ದಿವಸ, ತಿಂಗಳ, 2-2 ತಿಂಗಳ ಹಿಂಗ 7 ಬಣ ಅದಾವ್ರಿ ಅವರು.
ಹಾಂ ಹಾಂ
ಪಾಳ್ಯ ಅವ್ರಿಗೆ ಪಗಾರ ಇಲ್ರಿ.
ಹಾಂ ಅವರು ಬರ್ತಾರೆ.
ಸೇವಾ ಭವನದಿಂದ ಅವರು ಮಾಡ್ತಾರೆ ಸೇವಾ.
ಹಾಂ
ಯಾರ ಮಾಡಿದ್ರು ಸೇವಾ ಭವನದಿಂದ. ಪೂಜಾರಿಗೆ ಪೇಮೆಂಟ್ ಇಲ್ರಿ.
ಹಾಂ
ಅಲ್ಲಿ ಹರಿಜನ್ರಿಗೆ ಕಸ ಹೊಡ್ಯಾರಿಗೆ ಇಲ್ರಿ.
ಹಾಂ ಹಾಂ
ಇದು ವಾಲ್ಮೀಕಿ ಸಮಾಜದವ್ರಿಗೆ ಇವ್ರಿಗೆ ಪೇಮೆಂಟ್.
ಎಲ್ಲರೂ ಹಂಗೆ ಸೇವೆ ಮಾಡ್ತಾರೆ.
ಹಂಗ ಸೇವೆ ಮಾಡೋದು.
ಹಾಂ ಹಾಂ
ಭಕ್ತರು ಅದಕ್ಕೆ ಏನ್ ಕೊಟ್ಟಿರ್ತಾರಲ್ಲ ಅದು ಅವ್ರದ್ದು, ಅಲ್ಲಿ ಅವ್ರಿಗೆ ಏನ್ ಕೊಟ್ಟಿರ್ತಾರಲ್ಲ ಅದು ಅವ್ರದ್ದು.
ಹಾಂ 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 ಆ ಥರ
ನಮಗೇನು ಭಕ್ತರು ಕೊಟ್ಟಿರ್ತಾರಲ್ಲ ಅದು ನಮ್ಮ.
ಅದು ನಿಮಗೆ
ಬೆಳಗಿನ ಟೈಮ್ ಬ್ರಾಹ್ಮಿನ್ಸ್ ಮಾಡ್ತಾರೆ ಅಭಿಷೇಕ.
ಅಭಿಷೇಕನ ಅದೇ ಹನುಮಾವತಾರದಲ್ಲಿ.
ಬೆಳಗಿನ ಟೈಮ್ ಅಭಿಷೇಕ, ಹನುಮ ಅವತಾರ ಅಭಿಷೇಕ ಮಾಡೋದು ಬ್ರಾಹ್ಮಿಣ್ಸ್.
ಹಾಂ, ಆಮೇಲೆ ಮಿಕ್ಕಿದ್ದೆಲ್ಲ
ಭೀಮಾ ಅವತಾರ, ಮಧು ಅವತಾರ ನಾವು ಮಾಡ್ತೀವಿ.
ಹಾಂ ಹಾಂ
ಹನುಮ ಭೀಮಾ ಅವತಾರ, ಮಧು ಅವತಾರ ನಾವು ಮಾಡ್ತೀವಿ.
ನೀವು ಮಾಡ್ತೀರಿ.
ಅವ್ರ ಬೆಳಗಿನ ಪೂಜೆ ಅವ್ರು ಮಾಡ್ತಾರೆ.
ಬೆಳಿಗ್ಗೆ ಪೂಜೆ ಮಾತ್ರ ಬ್ರಾಹ್ಮಿನ್ಸ್ ಮಾಡ್ತಾರೆ.
ಒಂದ್ ತಾಸು ಮಾಡ್ತಾರೆ.
ಹಾಂ ಹಾಂ
ಬೆಳಗ್ಗೆ 6ಕ್ಕೆ ಓಪನ್ ಆಗಿರ್ತೈತ್ರಿ.
ಹಾಂ
ರಾತ್ರಿ 8:30 9 ಮಟ್ಟ ಇರ್ತದೆ.
ಇರುತ್ತೆ.
9 ಗಂಟೆ ಮಟ್ಟ.
ನೋಡಿ ಸ್ನೇಹಿತರೆ, ಬೆಳ್ಳಿ ಪಾಲ್ಕಿ, ಬೆಳ್ಳಿ ಪಾಲ್ಕಿನೇ ಇದು.
ಬೆಳ್ಳಿ ಪಾಲ್ಕಿ ರೀ.
ಹಾಂ ಹಾಂ
ಭಕ್ತಾದಿಗಳು ಪಾಲ್ಕಿ ಸೇವೆ ಮಾಡಿಸಿದ್ರೆ ಬೆಳ್ಳಿ ಪಾಲ್ಕಿ ಮಾಡ್ತಾವ್ರಿ.
ಹಾಂ ಹಾಂ
ಇಲ್ಲ ತೇರ್ ಮಾಡಿಸಿದ್ರೆ ತೇರ್ ಇದೆ, ತೇರ್ ಮಾಡ್ತಾರೆ.
ಹಾಂ
ಇದು ಭಜನೆ ಪ್ರತಿ ದಿವಸ ರಾಮ್ ಭಜನೆ ಅಂತ ಮಾಡ್ತಾರೆ.
ಮಾಡ್ತಾರನ್ರಿ?
ಭಜನೆ ಮಾಡ್ತಾರೆ ಪ್ರತಿ ದಿವಸ 7:30ರಿಂದ 8:30 ಮಟ.
ಹಾಂ, ಬೆಳಿಗ್ಗೆನಾ ಸಂಜೆ?
ಸಾಯಂಕಾಲ 7:30ರಿಂದ 8:30 ಮಹಾ ಮಂಗಳಾರತಿ ಆಕತ್ರಿ 8:30ಗೆ.
ಸಾಯಂಕಾಲ. ಹಾಂ
ಆ ಟೈಮ್ನಾಗ ಮಂಗಳಾರತಿ ಮುಗ್ಸೋ ಮಟನು 8:30 ಮಟ ಇರ್ತಾರೆ, ಭಜನೆ ಮಾಡ್ತಾರೆ.
ಹಾಂ, ರಾಮ ಭಜನೆ ಮಾಡ್ತಾರೆ. ಹಾಂ ಹಾಂ ಅದೇನು ಕಮಿಟಿ ಇದೆ ಅದಕ್ಕೊಂದು ಭಜನಾ ಕಮಿಟಿ ಅಂತ ಏನು ಮಂಡಳಿ?
ಕಮಿಟಿ ಅವ್ರ ಸೇವಾ ಮಾಡೋ ಹೊರಟ್ರಿ ಅವ್ರು.
ಹಾಂ ಹಾಂ ಇಲ್ಲ.
ಕಮಿಟಿ ಏನಲ್ರಿ, ಹುಡುಗರು ಪ್ರತಿ ದಿವಸ ಸೇವಾ ಮಾಡಿ ಮಾಡ್ತಾರೆ.
ಹಾಂ, ಇದು ಮಾಡಿ ಹೋಗ್ತಾರೆ.
ಶನಿವಾರ ದಿವಸ 10 ಗಂಟೆ ಮಟನೂ ಇರ್ತಾರೆ.
ಹಾಂ ಹಾಂ
ಪ್ರತಿ ದಿವಸ 7:30ರಿಂದ 8:30 ಮಟ ಭಜನೆ ಸೇವಾ ಮಾಡ್ತಾರೆ, ಒಂದ್ ತಾಸು ಮಾಡ್ತಾರೆ.
ಒಂದು ತಾಸು
ಹಳೆ ಅವ್ರ ಸೇವಾ ಮಾಡೋದು ಅವರ ಸೇವೆ ಮಾಡೋದು ಅವ್ರು ಕೇಳ್ತಾರೆ.
ನೀವೆಲ್ಲ ನೀವು ನೋಡ್ಕೋತೀರಿ ನಮ್ಮ ಇದನ್ನ ಸೇವೆ ಮಾಡೋದು ನೀವೇ. ಹಾಂ, ಏನು ನಿಮ್ಮ ಹೆಸರು?
ಮಂಜುಳ.
ಹಾಂ, ಮಂಜುಳಾ ಅಂತನಾ?
ಮಂಜುಳ.
ಹಾಂ ಹಾಂ ಏನು ಸೇವೆ ಮಾಡ್ತೀರಾ ಇಲ್ಲಿ?
ಪಾರ್ವತಿ ಸೇವೆ.
ಪಾದರಕ್ಷೆ ಸೇವೆ ಮಾಡ್ತೀರಾ? ಹಾಂ ಹಾಂ
5 ವರ್ಷಕ್ಕೊಮ್ಮೆ ಚೇಂಜ್. ಮಧ್ಯೆ ಹಳೆಯವ್ರಿ ಇವು.
ಹಾಂ
ಅದಕ್ಕಿಂತ ಮುಂಚೆ ಒಂದ್ ಜೋಡ್ ಇದ್ವು ರೀ.
ಹಾಂ
ಅವು ತಮ್ಮಷ್ಟಕ್ಕೆ ತಾವ ಸೌದು ಹೋಗ್ತಾ ಇರ್ತಾವ್ರಿ.
ಹಾಂ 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 ಇವು ಹೊಸವು.
ಇವು ಹಳೆಯವ್ರಿ, ಇವು ಹೊಸವು ಹೊಸವ್ರಿ.
5 ವರ್ಷಕ್ಕೆ ಒಂದ್ಸಲ ಮಾಡ್ತಾರಾ?
ಸೊ ಚೇಂಜ್ ಮಾಡ್ತಾ ಇರ್ತಾರೆ.
ಹಾಂ ಹಾಂ
ಸೊ ತಮ್ಮಷ್ಟಕ್ಕೆ ಉಂಗುಷ್ಟು ಎಲ್ಲ ತಮ್ಮಷ್ಟಕ್ಕೆ ತಾವ ಕಿತ್ತೋಗಿದಾವ್ ನೋಡ್ರಿ.
ಹಾಂ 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 ಹಾಂ
ಇಲ್ಲಿ ಇದ್ರಾಗೆ ಇದ್ವು ರೀ, ಇವು ಮತ್ತೆ ಕಿತ್ತವ್ರಿ. ಅದೇ ಎಲ್ಲ ನೆಗ್ಗಿ ಇದಾಗಿ ಒಂದ್ ಸಾಪ್ ಇರುತ್ರಿ.
ಇದರ ವಿಶೇಷತೆ ತಿಳಿಸ್ಕೊಡ್ರಿ ನಮಗೆ.
ಪ್ರತಿ ರಾತ್ರಿ ಅವನ ಆಂಜನೇಯ ಮೆಟ್ಕೊಂಡ್ ಹೋಗ್ತಾ ಇರ್ತಾನ.
ಹಾಂ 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 ಇಲ್ಲಿ ಗ್ರಾಮ ಸುತ್ತ ಹಾಕ್ತಾರಾ?
ಅದ ವಿಶೇಷ. ಗ್ರಾಮ ಸುತ್ತ ಸುತ್ತ ಇರ್ತಾರ.
ಹಾಂ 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 ಅದೇ ಇದೊಂಥರ ಆಶ್ಚರ್ಯಕರ ನಮಗೆ ವೀಕ್ಷಕರಿಗೆ.
ಹ್ಞೂನ್ರಿ, ನೋಡ್ರಿ ಆ ತರ ಎಲ್ಲ ಜೋಡ್ ಇರ್ತಾವಲ್ಲ ನೋಡ್ರಿ, ಅಲ್ಲಿ ಯಾವ ತರ ಈಗ
ಹಾಂ ಹಾಂ ನೋಡಿ ವೀಕ್ಷಕರಿಗೆ, ಅದು ಎಲ್ಲ ಹಾಕೊಂಡು ಓಡಾಡಿದ್ರೆ ಹೆಂಗಿರ್ತವೆ.
ಹಾಕ್ಯಂಡ್ ಓಡಾಡೋದ್ರಿಂದ ಈ ತರ ಆಗತ್ರಿ ನೋಡ್ರಿ.
ಹಾಂ, ಆ ರೀತಿ ನೋಡಿ ಆಂಜನೇಯ ಸ್ವಾಮಿಯವರು ಇದನ್ನ ರಾತ್ರಿ ಹಾಕೊಂಡು
ರಾತ್ರಿ ಹ್ಞೂನ್ರಿ
ಗ್ರಾಮವನ್ನ ಸುತ್ತಾಡ್ತಾರೆ ಅಂತ ಪ್ರತೀತಿ.
ಸುತ್ತಾಡ್ತಾರ. ಹ್ಞೂ, ಪ್ರತೀತಿ ಐತ್ರಿ.
ಬನ್ನಿ ಸ್ನೇಹಿತರೆ, ಪುಷ್ಕರಣಿ ಇದೆ ಅಂತ ಅದನ್ನ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಿದ್ದಾರೆ ಅರ್ಚಕರು.
ಬರ್ರಿ.
ತುಂಬಾ ಚೆನ್ನಾಗಿ ನಮಗೆ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡ್ತಾ ಇದ್ದೀರಾ, ಖುಷಿ ಆಯ್ತು ನಮಗೆ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ. ಇದು ಆಯತ್ ಕೆಂಚರೆಡ್ಡಿ ಅಂತ ಇಂಜಿನಿಯರ್ ಇವರು.
ಹಾ ಹಾ. ದೇವಸ್ಥಾನ ಡೆವಲಪ್ ಆಗಕ್ಕೆ ಇವರೇ ಕಾರಣನಾ?
ಇವರೇ ಕಾರಣ ರೀ, ಡೆವಲಪ್ ಆಗಕ್ಕೆ ಇವರೇ ಕಾರಣ, ಇವ್ರಿಂದನ್ರಿ.
ಹಾ ಹಾ. ಮೂಲ
ಅಂತ ಹೇಳಿ.
ಹಾ,
ಹಾ ಹಾ. ಮೂಲ ಪುರುಷರು ಇವರೇ ದೇವಸ್ಥಾನ ಇದಕ್ಕೆ.
ಮೂರು ಪುರುಷರು ಇವ್ರ ರೀ. ಇವ್ರು ಏನ ಲಂಚ.
ಎಲ್ಲಿಂದ ಬಂದಿರಾ?
ಕಟ್ಟೆ.
ತುಮ್ಮಿನಕಟ್ಟಿ. ಎಲ್ಲಿ ಬರುತ್ತದು?
ಇದು ಉಕ್ಕಡಗಾತ್ರಿ.
ಹಾ ಹಾ, ಉಕ್ಕುಡ್ಗಾತ್ರ ಐತ್ರ, ಅಲ್ಲಿಂದ ಬಂದಿರಾ? ಬರ್ತಾ ಇರ್ತೀರ ಅವಾಗ ಅವಾಗ ದೇವಸ್ಥಾನಕ್ಕೆ? ಹಾ. ಏನಾರು ಹರಕೆ ಮಾಡ್ಕೊಂಡಿರಾ? ಆ ಥರ ಏನಾರು ಅನುಭವ ಆಗಿದೆಯಾ? ಮನೆ ದೇವ್ರ ನಿಮಗೆ? ಹಾ ಹಾ. ತುಂಬ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. ದೇವಸ್ಥಾನದ ಪುಷ್ಕರಣಿ ಹತ್ರ ಬಂದಿದ್ದೀನಿ. ಗುರುಗಳೇ, ಕಲ್ಯಾಣಿನೇ ಇದು?
ಹ್ಞೂ ರೀ, ಕಲ್ಯಾಣಿ ರೀ ಇದು.
ಹಾ ಹಾ. ಇಲ್ಲೇನ ತೆಪ್ಪೋತ್ಸವ ಎಲ್ಲ ಆಗುತ್ತಂತಲ್ಲ, ಯಾವ ಟೈಮಲ್ಲಿ ಅದು?
ಡಿಸೆಂಬರ್ ತಿಂಗಳ ಚಟ್ಟಿ ಅಮಾಸೆ ರೀ.
ಹಾ,
ಚಟ್ಟಿ ಅಮಾಸೆ ಶನಿವಾರ ಆದ ಐತಾರ ಭಾನುವಾರ 2 ದಿವಸ ಆಗುತ್ತೆ.
2 ದಿನ ಆಗುತ್ತೆ ತೆಪ್ಪೋತ್ಸವ ನಡೆಯುತ್ತೆ.
ತೆಪ್ಪೋತ್ಸವ ಕಾರ್ತಿಕ ಶನಿವಾರ ಕಾರ್ತಿಕ ಮಾಡ್ತಾರೆ.
ಹಾ ಹಾ ಹಾ.
22, 23 ತೆಪ್ಪೋತ್ಸವ ಆಗುತ್ತೆ ಇದೇ ತಿಂಗಳು.
ತೆಪ್ಪೋತ್ಸವ ಆಗುತ್ತೆ. ಹಾ ಹಾ ಹಾ. ಮತ್ತೆ ಜನ ಎಲ್ಲ ತುಂಬ ಕೂಡಿರ್ತಾರ?
ಲಕ್ಷಾನುಗಟ್ಲೆ ಜನ ಕೊಡುತ್ತಾರೆ.
ಹಾ ಹಾ
ದೀಪದ ಅಲಂಕಾರ ಮಾಡ್ತಾರೆ, ಅಲ್ಲಿ ಕಾರ್ತಿಕ ಹಚ್ತಾರೆ, ಲಕ್ಷಾನುಗಟ್ಲೆ ಜನ ಕೊಡುತ್ತಾರೆ.
ಹಾ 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 ಹಾ. ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದೀರಾ.
ಚೆನ್ನಾಗಿ.
ನಾವು ಸುಮಾರು ದೇವಸ್ಥಾನಕ್ಕೆ ಹೋಗಿದ್ದೀನಿ, ಬಟ್ ಈ ಥರ ನೀಟಾಗಿ ಕಲ್ಯಾಣಿ ಮೇಂಟೈನ್ ಮಾಡಿದ್ದು ನಾನು ಇಲ್ಲೇ ನೋಡ್ತಾ ಇರೋದು.
ಹ್ಞೂ
ಇವರು ಪ್ರಸಾದ ಸೇವೆ ಮಾಡೋರಾ?
ಹ್ಞೂ, ಪ್ರಸಾದ ಸೇವೆ ಮಾಡ್ತಾರೆ.
ನಿಮ್ಮ ಹೆಸರು? ರುದ್ರಪ್ಪ ಅಂತನಾ? ಇದೇ ಊರ ನಿಮ್ಮದು? ಹಾಂ ಹಾಂ. ಪ್ರಸಾದ ಎಲ್ಲ ಡೈಲಿ ನೀವೇ ತಯಾರು ಮಾಡೋದು?
ಊರ
ಮೂರ್ತಿ ಸ್ಥಾಪನೆ ಮಾಡಿದ್ದೀರಾ?
ಗಂಗಾ ಮಾತೆ ರೀ, ಗಂಗಾ ಮಾತೆ ದೇವಸ್ಥಾನ.
ಗಂಗಾ ಮಾತೆದಾ? ಹಾಂ ಹಾಂ. ಇದೇನು ರೀಸೆಂಟಾಗಿ ಏನೋ ಸ್ಟಾರ್ಟ್ ಮಾಡಿದಿರಂತ
ಹ್ಞೂ ರೀ, ಹ್ಞೂ ರೀ, ಇವಾಗ ಮಾಡಿದಾರೆ. ಒಂದು ಮಾಡಿ 2 ವರ್ಷ ಆಯ್ತು ರೀ.
ಕೂರ್ಸಿರೋದು? ಹಾಂ ಹಾಂ
ಮುಂಚೆ ಗಂಗಾ ಮಾತೆ ಇದ್ದಿದ್ದಿಲ್ರಿ. ಅವರು ನಮಗೆ ಅಲ್ಲಿ ಕಟ್ಸಾಕಣಿ ಮಾಡಿದ್ರಿ, ಅಲ್ಲಿ ಬೇಡ ಇಲ್ಲೇ ಹೊಂಡದ ಪುಷ್ಕರಣಿಯಲ್ಲೇ ಮಾಡೋಣ ಅಂತ ಇಲ್ಲಿ ಕಟ್ಸಾಕಣಿ ಮಾಡಿ.
ಹಾಂ ಹಾಂ ಹಾಂ. ನೀರೆಲ್ಲ ಬರ್ತಾ ಇದೆಯಲ್ಲ ಇಲ್ಲಿ? ಹೌದಾ?
24 ಅವರ್ ಬರ್ತಾರೆ. ಹೊಳೆ ನೀರು ಇದು, ಗಂಗಾ ತುಂಗಭದ್ರಾ ನದಿ ನೀರು
ಹಾಂ. ತುಂಗಭದ್ರಾ ನದಿಯಿಂದ ಕನೆಕ್ಷನ್ ತೊಗೊಂಡಿದ್ದೀರಾ?
ಕನೆಕ್ಷನ್ ತಗೊಂಡಿದ್ದೇವೆ.
ಹಾಂ ಹಾಂ. ಡೈಲಿ ಫ್ರೆಶ್ ನೀರು ಬಿಡ್ತಿರ್ತೀರಾ?
ಫ್ರೆಶ್ ನೀರು ಬರ್ತದೆ ಡೈಲಿ, ಅದನ್ನ ಉಪಯೋಗಿಸೋದ್ರಿ ನೀರು.
ಹಾಂ ಹಾಂ ಹಾಂ
ದಾಸೋಹಕ್ಕಾಗಲಿ ಅದಕ್ಕಾಗಲಿ ಹೊಳೆ ನೀರ ಉಪಯೋಗಿಸ್ತಾರೆ.
ಹಾಂ ಹಾಂ ಹಾಂ. ನೋಡಿ, ಆವಾಗಲೇ ನೀರೆಲ್ಲ ಬರ್ತಾ ಇದೆ ನದಿಯಿಂದ. ಇದೇನು ಪ್ರಸಾದದ ಹಾಲ?
ಪ್ರಸಾದ ಅಂದ್ರೆ ಊಟದಲ್ಲಿ ಕಟ್ಟೋದ್ರ ಸಲುವಾಗಿ ಇಲ್ಲಿ ಸ್ಟಾರ್ಟ್ ಮಾಡ್ಯಾರ.
ಹಾಂ ಹಾಂ ಹಾಂ
ನಿಮಗೆ ಮಟ್ಟ ಮುಂಚೆ ಸಣ್ಣದಿತ್ರಿ, ಈಗ ಸದ್ಯ ಇಲ್ಲಿ ನಡೆಸ್ತಾ ಇದ್ದಾರೆ.
ಹಾಂ ಹಾಂ.
ಇದು ಕಲ್ಯಾಣ ರೀ, ಇದು ಕಲ್ಯಾಣ ರೀ.
ಕಲ್ಯಾಣ ಮಂಟಪ ಅನ್ರಿ ಇದು? ಹಾಂ ಹಾಂ.
ಅದ್ರಾಗ ಇಲ್ಲಿ ತಗಡು ಹಾಕಿ ಈಗ ಸದ್ಯ ಮಟ್ಟಿಗೆ ಇಲ್ಲೇ ನಡೆಸ್ತಾ ಇದ್ದಾರೆ.
ಈಗ ಹೊಸ ಬಿಲ್ಡಿಂಗ್ ಆಗೋವರೆಗೂ ಇಲ್ಲೇ ಪ್ರಸಾದ.
ಆಗೋವರೆಗೆ ಇಲ್ಲಿ ಪ್ರಸಾದ ಮಾಡ್ತಾರೆ.
ಹ್ಞೂ. ನೋಡಿ, ಅನ್ನ ರೆಡಿ ಇಟ್ಟಿದೆ, ಹಾಕ್ತಾ ಇದೆ ಹಂಗೆ.
ಹಾಂ ಹ್ಞೂ ರೀ,
ಭಕ್ತರು ಬಂದಂಗೆಲ್ಲ ಮಾಡ್ತಾ ಇರ್ತಾರೆ.
ಭಕ್ತರು ಬಂದಂಗ ಮಾಡಿಕೊಡ್ತೇವ್ರಿ.
ಹಾಂ ಹಾಂ.
ಶನಿವಾರ ಮಾತ್ರ ದೊಡ್ಡ ದಬ್ರಿಯಲ್ಲಿ ಒಂದನೇ ನಂಬರ್ ಡಬ್ರಿ, ಎರಡೆರಡು ದಬ್ರಿ ಮೂರು ಮೂರು ದಾರಿ ಸಾಂಬಾರು ಮಾಡ್ತಾರೆ ರೀ.
ಹಾಂ ಹಾಂ.
ಶ್ರಾವಣ ಮಾಸದಲ್ಲೆಲ್ಲ 8 8 10 10 ಒಂದನೇ ನಂಬರ್ ಡಬ್ರಿ ಸಾಂಬಾರು ಹೋಗುತ್ತೆ ರೀ.
<laughs> ಭಕ್ತಾದಿಗಳು ಜಾಸ್ತಿ.
ಅಷ್ಟು ಜನ ಕೊಡುತ್ತೆ ರೀ. ಹ್ಞೂ, ಜಾಸ್ತಿ ರೀ. 25 26 ಕ್ವಿಂಟಲ್ ಗಟ್ಟಲೆ ಅಕ್ಕಿ ಹೋಗುತ್ತೆ. ಇವ್ರು ಸೇವೆ ಮಾಡೋದ್ರಿ ಅವಾಗೆಲ್ಲ.
ಹೌದನ್ರಿ?
ಹ್ಞೂ ರೀ. ಇವರು
ನಿಮ್ಮ ಹೆಸ್ರಮ್ಮ?
ಇವ್ರು ಮಧ್ಯದಿಂದ ಇರಾರ ಇವ್ರ ರೀ ಸ್ಟಾರ್ಟಿಂಗ್.
ಸರೋಜಮ್ಮನ? ಹಾಂ, ಇವ್ರನ್ರಿ? ಹಾಂ ಹಾಂ ಹಾಂ. ತುಂಬ ಒಳ್ಳೆ ಕೆಲಸ ಮಾಡ್ತಿದ್ರೆ.
ಹ್ಞೂ ರೀ, ಭಾಳ ರೀ.
ನಮ್ಮದು ಕೂಡಲ ಸಂಗಮ ರೀ. ನಾನಿರೋದು ಇಲ್ಲೇ ಹುಬ್ಳಿಲಿ ಇರ್ತೀನಿ ರೀ, KMCಲಿ ವರ್ಕ್ ಮಾಡೋದು. ಇದು ನನ್ನ ಹಾಬಿ, ಯೂಟ್ಯೂಬ್ ಚಾನಲ್ದು. ನಿಮ್ಮ ಹೆಸರು?
ಅಶೋಕ್.
ಹಾಂ, ಅಶೋಕ್ ಅವರಾ?
ಅಶೋಕ್.
ಹಾಂ ಹಾಂ.
ಎಲ್ಲ ಸ್ವಯಂ ಸೇವೆ ಮಾಡ್ತೀವಿ.
ಹೌದಾ?
ಸೇವೆ ಮಾಡ್ತೀವಿ.
ಆ ಸಮಿತಿಯವರ?
ಸಮಿತಿ
ಯಾಕೋ ನಾಚ್ಕೋತಾನವ.
ಯೂಟ್ಯೂಬ್
ಹಾಂ, ಇವರು ನೀವು ಇದೇ ಗ್ರಾಮದವ್ರ?
ನಾವು ಪ್ರಾಪರ್ ಸೈಡ್ ಅಂದ್ರೆ ಬೆಳ್ಳಟ್ಟಿ.
ಯಾವ್ದ್ರಿ?
ಬೆಳ್ಳಟ್ಟಿ ಬೆಳ್ಳಟ್ಟಿ.
ಬೆಳ್ಳಟ್ಟಿ 1982 ಇಸ್ವಿ ಬರ್ಲಿಕ್ಕೆ
ಬೆಳ್ಳಟ್ಟಿ ಏನ್ರಿ? ಹಾಂ ಹಾಂ ಹಾಂ. ಅಲ್ಲಿಂದನೂ ನಡ್ಕೋತಿದ್ರ ದೇವ್ರಿಗೆ?
82ರಿಂದ ಅದೇನೋ ಅಪಾರ್ಟ್ಮೆಂಟ್ ಆಗುವ ಏನೋ ತೊಂದರೆ ಬಂತು.
ಹಾಂ ಹಾಂ
ಆವಾಗಿಂದ ಇವತ್ತಿನ ನಡೆ ಬರ್ತೀವಿ. ಇಲ್ಲಿ ರಾಣೆ ಹಬ್ಬ ಸಾಕು ಒಟ್ಟು ತೆಪ್ಪೋತ್ಸವಕ್ಕೆ, ಜಾತ್ರೆಗೆ ಆಯ್ತು.
ಹಾಂ ಹಾಂ ಹಾಂ
ಆಮೇಲೆ ಅದು ಒಂದು ನೆನಪಾತು, ರಾಣೆ ಹಬ್ಬ ಇಲ್ಲಿ ಬಂದು ಹೋಗೋದು, ಒಟ್ಟು ಹೋಗೋದು ಬಂದು ಹೋಗೋದು
ಹಾಂ. ಒಟ್ಟು ದರ್ಶನ ತೊಗೊಂಡು ಹೋಗೋದು, ಏನೇ ಕೆಲಸ ಮಾಡೋದಿದ್ರೆ ಇಲ್ಲಿ ಬಂದು ಹೋಗ್ತಾರೆ. ಹಾಂ ಹಾಂ. ಒಳ್ಳೇದಾಗಿದೆ ದೇವರಿಂದ.
ಆಗ್ಯದ.
ಹಾಂ ಹಾಂ. ಚೌಟ್ರಿ ದೊಡ್ಡ ಪ್ರಮಾಣದಲ್ಲಿ ಐತ್ ಬಿಡ್ರಿ.
ಭಾರಿ ಭಾರಿ ಹೌದು.
ಹಾಂ ಹಾಂ ಹಾಂ. ಇದು ಪಾರ್ಕಿಂಗ್ ಏರಿಯಾನಾ?
ಹೊರಗಡೆ ಪಾರ್ಕಿಂಗ್.
ಹಾಂ, ಪಾರ್ಕಿಂಗ್. ಸ್ನೇಹಿತರ, ಪಾರ್ಕಿಂಗ್ ಏರಿಯಾ ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಇಲ್ಲಿಂದನೇ ತೋರಿಸ್ತೀನಿ ನಿಮಗೆ, ಕಾಣುತ್ತೆ ಅನ್ಕೋತೀನಿ. ಇವೇನು ರೂಮ್ಗಳು?
ಇವು ರೂಮ್ಗಳು, ದೇವಸ್ಥಾನ ರೂಮ್.
ಹಾಂ, ಬಂದಂಥ ಭಕ್ತಾದಿಗಳಿಗೆ ಕೊಡ್ತಾರಾ?
ಹೌದಾ?
ಹಾಂ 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 ಹಾಂ. ಅದಕ್ಕೇನು ಚಾರ್ಜ್ ಮಾಡ್ತಾರಾ?
ಚಾರ್ಜ್ 100 ರೂಪಾಯಿ, 200 ರೂಪಾಯಿ ಅಷ್ಟು ಮಾಮೂಲಿ ಮಾಮೂಲಿ ಚಾರ್ಜ್.
ಮಾಮೂಲಿ ಒಬ್ಬರು ಪರ್ಸನ್ಗೆ ಒಂದು ರೂಮಿಗೆ.
ಒಂದು ರೂಮಿಗೆ, ಒಂದು ರೂಮಿಗೆ.
ಹಾಂ. ನೋಡಿ ಸ್ನೇಹಿತರೆ, ಸದ್ಯಕ್ಕೆ ಚೌಟ್ರಿ ಕನ್ಸ್ಟ್ರಕ್ಷನ್ ನಡೆದಿದೆ, ದಾಸೋಹ ಭವನದ್ದು. ಅದಕ್ಕೋಸ್ಕರ ಸದ್ಯಕ್ಕೆ ಇಲ್ಲೇ ಮಾಡ್ತಾ ಇದ್ದಾರೆ ಚೌಟ್ರಿ ಪಕ್ಕ ಪ್ರಸಾದದ ವ್ಯವಸ್ಥೆ. ನೋಡಿ, ಭಕ್ತಾದಿಗಳೆಲ್ಲ ಬಂದು ಪ್ರಸಾದ ತಗೋತಾ ಇದ್ದಾರೆ. ಎಲ್ಲಿಂದ ಬಂದಿರಾ ಸರ್?
ಬೆಂಗಳೂರಿಂದ ಬಂದಿದ್ದು.
ಬೆಂಗಳೂರಿಂದ ಬಂದಿದ್ದೀರಾ? ಬರ್ತಾ ಇರ್ತೀರಾ ಇಲ್ಲಿ? ಇದೇ ಫಸ್ಟ್ ಟೈಮ್ ಬರ್ತಾ ಇರ್ತೀರಾ?
ಬರ್ತಾ ಇರ್ತೀವಿ.
ಹಾಂ ಹಾಂ. ಈ ದೇವಸ್ಥಾನ ಹೆಂಗೆ ಪರಿಚಯ ಆಗಿದ್ದು ನಿಮಗೆ?
ಇಲ್ಲಿ ನಾನು ಹರಿಹರಕ್ಕೆ ನಮ್ಮ ಮನೆಯವರು ಇದ್ದಾರೆ ಇಲ್ಲಿ, ಅವ್ರ ಕಡೆಯಿಂದ ಪರಿಚಯ.
ಹಾಂ ಹಾಂ. ಅಲ್ಲಿಂದ ಬಂದು ಈ ಕಡೆ. ಪ್ರಸಾದ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ನಿನ್ನ ಹೆಸರೇನಪ್ಪ? ಹರಿಪ್ರಸಾದ್.
ಪ್ರಸಾದ ಚೆನ್ನಾಗೈತಾ? ನೋಡಿ, ಆಂಜನೇಯ ಗುಡಿಯಲ್ಲಿ ಆಂಜನೇಯನ ದರ್ಶನ. ಓಯ್ ನೋಡಿ, ಬಾಳೆಹಣ್ಣೆಲ್ಲ ತಿಂತಾ ಇದೆ. ನೋಡಿ, ಅಲ್ಲೋಗಿ ಕುತ್ಕೊಂಡವನೆ. ಹಾಂ, ಇವ್ ನೋಡಿ ಎಲ್ಲಿ ಕುತ್ಕೊಂಡವನೆ ದೇವಸ್ಥಾನದ ಒಳಗೆ ಹೋಗಿ. ಏಯ್. ದೇವಸ್ಥಾನದ ಒಳಗಡೆ ಹೋಗಿ ಕುತ್ಕೊಂಡವನೆ. ತುಂಬ ಖುಷಿ ಆಯಿತು ನಿಮ್ಮನ್ನೆಲ್ಲ ಭೇಟಿ ಮಾಡಿದ್ದು. ನಮಗೆ ದೇವಸ್ಥಾನದ ಬಗ್ಗೆ ಆಮೇಲೆ ದೇವ್ರ ಬಗ್ಗೆ ವಿಶೇಷ ಮಾಹಿತಿ ನಮ್ಮ ವೀಕ್ಷಕರಿಗೆಲ್ಲ ತಿಳಿಸ್ಕೊಟ್ಟಿರಿ. ನಿಮ್ಗೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ ನಿಮಗೆ.
ನಮಸ್ತೆ.
ಹಾಂ,
ಹೊಸ ತೂರು.
ಪ್ರಸಾದ ತೊಗೊಂಡು ಹೋಗ್ತೀವಿ, ಮಿಸ್ ಮಾಡೋಕ್ಕಾಗತ್ತಾ ದೇವಸ್ಥಾನಕ್ಕೆ ಬಂದಮೇಲೆ? ಪ್ರಸಾದ ಮಾಡೇ ಹೋಗ್ತೀವಿ.